ಸ್ನೇಹಿತರೆ ಎಲ್ಲರೂ ಕೂಡ ನಮಸ್ಕಾರಗಳು. ಇಂದಿನ ಕನ್ನಡ ಸಾಹಿತ್ಯ ತರಗತಿಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಕನ್ನಡ ಸಾಹಿತ್ಯ ತರಗತಿಯಲ್ಲಿ ಕವಿಕೃತಿ ಪರಿಚಯವನ್ನು ನೋಡ್ತಾ ಇದ್ದೀವಿ. ಇವತ್ತಿನ ತರಗತಿಯಲ್ಲಿ ನಾವು ಷಟ್ಪದಿಯ ಬ್ರಹ್ಮ ಎಂದೇ ಪ್ರಸಿದ್ಧರಾಗಿರ್ತಕ್ಕಂತಹ ರಾಘವಾಂಕನ ಬಗ್ಗೆ ತಿಳ್ಕೊಳ್ತಾ ಹೋಗೋಣ ಬನ್ನಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಈ ಒಂದು video K P S C, K E A ನಡೆಸ್ತಕ್ಕಂತಹ ಎಲ್ಲ ರೀತಿಯ S D A, F D A, village accountant ಮತ್ತು P D O, P S T R, G P S T R, H S T R, NET, SLET ಈ ಥರ ಪರೀಕ್ಷೆಗಳಿಗೂ ಕೂಡ ಉಪಯುಕ್ತವಾದಂಥ ಮಾಹಿತಿಯನ್ನು ಒಳಗೊಂಡಿದೆ ಅಂತ ಹೇಳ್ತಾ, ಜೊತೆಗೆ ಹಳೆಯ ಪ್ರಶ್ನೆ ಪತ್ರಿಕೆಗಳ ಒಂದಷ್ಟು ಪ್ರಶ್ನೆಗಳು ಕೂಡ ಈ ಒಂದು ವಿಡಿಯೋದಲ್ಲಿ ಇದೆ ಸ್ನೇಹಿತರೆ. ಆ ಪ್ರಶ್ನೆಗಳನ್ನ ನೋಡಿದ್ರೆ ಯಾವ ರೀತಿ ಪ್ರಶ್ನೆಗಳನ್ನ ಕೇಳ್ತಾನೆ ಮತ್ತು ನಾವು ಯಾವ ರೀತಿ ಅಭ್ಯಾಸವನ್ನು ಮಾಡಬೇಕು ಅಂತ ಹೇಳಿ ನಮಗೆ ಒಂದು ಐಡಿಯಾ ಸಿಗುತ್ತೆ ಅಂತ ಹೇಳ್ತಾ ಇಂದಿನ ತರಗತಿಗೆ ಹೋಗೋಣ ಬನ್ನಿ. ಒಂದು ವೇಳೆ ನಮ್ಮ ಚಾನಲ್ ಏನಾದರೂ ನಿಮಗೆ ಸಿಗಲಿಲ್ಲ ಅಂದರೆ Ananthagnanadhare ರಾಘವಾಂಕ ಅಂತ ಹಾಕಿದ್ರೆ ವಿಡಿಯೋ ಓಪನ್ ಆಗುತ್ತೆ. ಅಂದರೆ ನಿಮ್ಗೆ ಯಾವ ಟಾಪಿಕ್ ಬೇಕೋ ಆ ಟಾಪಿಕ್ ಹಾಕಿದ್ರೆ ನಮ್ಮ ಚಾನಲ್ ಹೆಸರನ್ನು ಹಾಕಿ ಓಪನ್ ಆಗುತ್ತೆ ಅಂತ ಹೇಳ್ತಾ ಇಂದಿನ ತರಗತಿಗೆ ಹೋಗೋಣ ಬನ್ನಿ. ಇದು ರಾಘವಾಂಕರ ಭಾವಚಿತ್ರ. ರಾಘವಾಂಕ ಕಾಲ ಬಂದು ಕ್ರಿಸ್ತಶಕ ಸಾವಿರದ ಇನ್ನೂರ ಇಪ್ಪತ್ತ ಐದು. ಇದನ್ನು ಸಾಮಾನ್ಯ ಶಕ ಅಂತೇಳಿ ಕರಿತೀವಿ. ಅದು ಕ್ರಿಸ್ತಶಕ ಅನ್ನೋದೇ ತುಂಬ ನಮಗೆಲ್ಲ ಫೆಮಿಲಿಯರ್ ಆಗಿರೋದ್ರಿಂದ ಹಾಗೆ ಇಟ್ಕೊಳ್ಳೋದೇನು ತೊಂದರೆ ಇಲ್ಲ. ಸಾವಿರದ ಇನ್ನೂರ ಇಪ್ಪತ್ತ ಐದರಲ್ಲಿ ಬದುಕಿ ಬಾಳಿದಂಥ ಕವಿ. ಅಂದರೆ ಹನ್ನೆರಡನೇ ಶತಮಾನದ ಕೊನೆಯ ಭಾಗ ಜೊತೆಗೆ ಹದಿಮೂರನೇ ಶತಮಾನದ ಆದಿಭಾಗದಲ್ಲಿದ್ದಂತಹ ಕವಿ ಈತ ಆಗಿರ್ತಾರೆ. ಪೂರ್ವ ಹಳಗನ್ನಡದೊಂದಿಗೆ ಹೊಸಗನ್ನಡದ ರೂಪವನ್ನು ಕಾವ್ಯರಂಗ ಪ್ರವೇಶಿಸಿದ ಕಾಲ ಅದು. ಅಂತಂದರೆ ಹಳಗನ್ನಡದ ಸೊಗಡನ್ನು ಕಳ್ಕೊಂಡು ಹೊಸಗನ್ನಡ ರೂಪಕ್ಕೆ ಬರ್ತಾ ಇದ್ದಂಥ ಕಾಲ. ಅಂಥ ಕಾಲದಲ್ಲಿ ಜೀವಿಸಿದಂತಹ ಕವಿ ರಾಘವಾಂಕ ಅಂತ ಹೇಳ್ಬೋದು. ತಂದೆ ಮಹಾದೇವ ಭಟ್ ಅಂತೇಳಿ, ತಾಯಿ ರುದ್ರಾಣಿ ಅಂತೇಳಿ. ಈಕೆ ಹರಿಹರನ ತಂಗಿ, ನಾವು ರಗಳೆಯ ಕವಿ ಅಂತೇಳಿ ಕರಿತೀವಲ್ಲ ಹರಿಹರ, ಹರಿಹರನ ತಂಗಿ ರುದ್ರಾಣಿ ಆಗಿರ್ತಾರೆ. ಜೊತೆಗೆ ಈತನ ಜನ್ಮಸ್ಥಳ ಹಂಪೆ. ಹಂಪೆಯ ವಿರೂಪಾಕ್ಷನ ಪರಮ ಭಕ್ತರಾಗಿರ್ತಾರೆ ರಾಘವಾಂಕ. ಹಂಪೆಯಲ್ಲಿ ಜನಿಸ್ತಾರೆ, ಗೊತ್ತಿದೆ ವಿಜಯನಗರ ಸಾಮ್ರಾಜ್ಯ. ನೆಕ್ಸ್ಟು ಈತನ ವಿದ್ಯಾಗುರು ಮತ್ತು ದೀಕ್ಷಾಗುರು ಹರಿಹರ. ಹರಿಹರನೇ ಈತನ ಗುರು ಆಗಿರುತ್ತೆ. ಹರಿಹರ ಈತರ ಸೋದರ ಮಾವ ಅಂತ ನಿಮಗೆ ಗೊತ್ತು. ಈ ರುದ್ರಾಣಿಯವರ ಅಣ್ಣ ಆಗಿರ್ತಾರೆ ಇವರು. ಈ ಸೋದರ ಮಾವನಿಂದಲೇ ಅವರು ವಿದ್ಯಾಭ್ಯಾಸವನ್ನು ಕೂಡ ಕಲಿತಾರೆ. ಇವರ ಬಿರುದುಗಳಿದ್ದಾವೆ: ಷಟ್ಪದಿಯ ಬ್ರಹ್ಮ, ಉಭಯ ಕವಿ ಕಮಲರವಿ, ಕವಿ ಶರಭ ಬೇರುಂಡ, ನಿಕರಾಚ ನಿಕರಚ ದಂತ ಅಂತೇಳಿ ಒಂದಿಷ್ಟು ಬಿರುದುಗಳು ಇವರು ಇಟ್ಕೊಂಡಿದ್ದಾರೆ. ತುಂಬ ಪ್ರಮುಖವಾಗಿರ್ತಕ್ಕಂಥ ವಿಚಾರ ಏನಂದರೆ, ವೀರೇಶ ಚರಿತೆಯನ್ನು ಉದ್ದಂಡ ಷಟ್ಪದಿಯಲ್ಲಿ ರಚಿಸಿದ್ದು ಅದನ್ನು ಮೀಸಲು ಗವಿತೆ ಎಂದು ಕರೆದಿದ್ದಾನೆ. ಯಾರು? ರಾಘವಾಂಕ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಈ ಪ್ರಶ್ನೆಯನ್ನು ಇತ್ತೀಚೆಗೆ ನಡೆದಂತಹ ಸಾಕಷ್ಟು ಪರೀಕ್ಷೆಗಳಲ್ಲಿ ಈ ಪ್ರಶ್ನೆಯನ್ನು ಕೇಳಿದ್ದಾರೆ. ಕಡ್ಡಾಯ ಕನ್ನಡದಲ್ಲೂ ಕೂಡ, ಜೊತೆಗೆ ಸಾಮಾನ್ಯ ಕನ್ನಡ, General kannada ಪ್ರಶ್ನೆ ಪತ್ರಿಕೆಗಳಲ್ಲೂ ಕೂಡ ಈ ಪ್ರಶ್ನೆ ತುಂಬ ರಿಪೀಟ್ ಆಗ್ತಾ ಇದೆ. ವೀರೇಶ ಚರಿತೆ ಇದನ್ನು ಬರೆದಂಥವರು ರಾಘವಾಂಕ. ಯಾವ ಷಟ್ಪದಿ ಅಂದರೆ ಉದ್ದಂಡ ಷಟ್ಪದಿನಲ್ಲಿ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಇದನ್ನು ಮೀಸಲು ಗವಿತೆ ಅಂತೇಳಿ ಕೂಡ ಇವರು ಕರೆದಿದ್ದಾರೆ.
ಜೊತೆಗೆ ಇವರನ್ನ ಷಟ್ಪದಿಯ ಬ್ರಹ್ಮ ಅಂತ ಹೇಳಿ ಕರಿತೀವಿ, ಆಲ್ರೆಡಿ ಗೊತ್ತು, ಅಥವಾ ಷಟ್ಪದಿಯ ಜನಕ ಅಂತ ಹೇಳಿ ಕೂಡ ಕರಿತೀವಿ. ಇವರು ನಡುಗನ್ನಡದ ಕವಿ. ಈ ಪಾಯಿಂಟನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಹಳಗನ್ನಡದ ಸೊಗಡನ್ನು ಕಳ್ಕೊಂಡು ಹೊಸಗನ್ನಡ ತನ್ನ ರೂಪವನ್ನು ಪಡ್ಕೊಳ್ತಾ ಇತ್ತು. ಅಂಥ ಕಾಲದಲ್ಲಿ ಜೀವಿಸಿದಂಥ ಕವಿ ನಡುಗನ್ನಡದ ಕವಿ ರಾಘವಾಂಕ ಆಗಿದ್ದಾರೆ. ನೆಕ್ಸ್ಟು ಮುಂದೆ ಹೋಗೋಣ ಬನ್ನಿ. ರಾಘವಾಂಕರು ಒಟ್ಟು ಆರು ಕೃತಿಗಳನ್ನು ರಚನೆ ಮಾಡಿದ್ದಾರೆ ಸ್ನೇಹಿತರೆ. ಅದರಲ್ಲಿ ನಾಲ್ಕು ಕೃತಿಗಳು ಮಾತ್ರ ದೊರೆತಿದ್ದಾವೆ. ಯಾವುವು ಅಂದರೆ ಹರಿಶ್ಚಂದ್ರ ಕಾವ್ಯ ತುಂಬ ಪ್ರಮುಖವಾಗಿರ್ತಕ್ಕಂಥ ಕಾವ್ಯ. ಇದು ವಾರ್ಧಕ ಷಟ್ಪದಿನಲ್ಲಿದೆ, ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಇದ್ರ ಮೇಲೂ ಕೂಡ ಪ್ರಶ್ನೆಯನ್ನು ಕೇಳ್ತಾರೆ, ಹರಿಶ್ಚಂದ್ರ ಕಾವ್ಯ ಯಾವ ಷಟ್ಪದಿಯಲ್ಲಿ ರಚಿತವಾಗಿದೆ ಅಂತೇಳಿ. ವಾರ್ಧಕ ಷಟ್ಪದಿನಲ್ಲಿ. ವಾರ್ಧಕ ಷಟ್ಪದಿ ಅಂದ್ರೇನು, ಉದ್ದಂಡ ಷಟ್ಪದಿ ಅಂದ್ರೇನು ಅಂತೇಳಿ ಷಟ್ಪದಿ ಅನ್ನೋ ಟಾಪಿಕಲ್ಲಿ ಹೇಳಿದ್ದೀವಿ ಸವಿಸ್ತಾರವಾಗಿ, ಅಲ್ಲಿ ನೋಡಿ ಅಂತ ಹೇಳ್ತಾ. ನೆಕ್ಸ್ಟು ಸೋಮನಾಥ ಚಾರಿತ್ರ ಅಥವಾ ಚರಿತ್ರೆ, ಇದು ವಾರ್ಧಕ ಷಟ್ಪದಿಯಲ್ಲಿದೆ. ಸಿದ್ದರಾಮ ಚಾರಿತ್ರ ಅಥವಾ ಚರಿತ್ರೆ, ಇದು ಕೂಡ ವಾರ್ಧಕ ಷಟ್ಪದಿಯಲ್ಲಿದೆ. ವೀರೇಶ ಚರಿತೆ ಅಂತಕ್ಕಂಥದ್ದೇನಿದೆ ಉದ್ದಂಡ ಷಟ್ಪದಿಯಲ್ಲಿ ರಚನೆ ಆಗಿರ್ತಕ್ಕಂತಹ ತುಂಬ ಪ್ರಮುಖವಾಗಿರ್ತಕ್ಕಂಥ ಕೃತಿಯಾಗಿದೆ ಸ್ನೇಹಿತರೆ. ಇನ್ನು ಈ ಎರಡು ಕೃತಿಗಳು ಲಭ್ಯವಿಲ್ಲ. ಯಾವುದಂದರೆ ಶರಭ ಚಾರಿತ್ರ ಮತ್ತು ಹರಿಹರ ಮಹತ್ವ ಅಂತಕ್ಕಂಥ ಎರಡು ಕೃತಿಗಳು ಲಭ್ಯ ಆಗಿಲ್ಲ. ಆದರೂ ಕೂಡ ಈ ಕೃತಿಗಳನ್ನ ನೆನ್ಪಿಟ್ಕೊಳ್ಳಿ, ತುಂಬ ಪ್ರಮುಖವಾಗಿ ಇದರಲ್ಲಿ ಆಪ್ಷನ್ ಕೇಳ್ತಾರೆ. ಹಾಗಾಗಿ ಈ ಆರು ಕೃತಿಗಳನ್ನ ಚೆನ್ನಾಗಿ ನೆನ್ಪಿಟ್ಕೊಂಡಿರಿ ಅಂತ ಹೇಳ್ತಾ ಉದ್ದಂಡ ಷಟ್ಪದಿಯ ಬಗ್ಗೆ ಒಂಚೂರು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಯಾಕೆಂದರೆ ಷಟ್ಪದಿನಲ್ಲೇ ಒಂದು ವಿಶಿಷ್ಟ ಪ್ರಕಾರದ ಷಟ್ಪದಿ ಆಗಿರುತ್ತೆ ಇದು. ಹಾಗಾಗಿ ರಾಘವಾಂಕ ಮಾತ್ರ ಬಳಸಿ ಕಾವ್ಯವನ್ನು ರಚಿಸಿದ್ದಾನೆ. ಇದನ್ನು ಬೇರೆ ಯಾವ ಕವಿಗಳು ಕೂಡ ಈ ಉದ್ದಂಡ ಷಟ್ಪದಿಯನ್ನು ಬಳಸಿಲ್ಲ. ಈ ರಾಘವಾಂಕ ಮಾತ್ರ ಬಳಸಿ ಈ ಒಂದು ಈ ವೀರೇಶ ಚರಿತೆ ಕೃತಿಯನ್ನು ರಚನೆ ಮಾಡಿದ್ದಾರೆ. ವೀರೇಶ ಚರಿತೆ ಅಂತಕ್ಕಂಥದ್ದು ಈ ಷಟ್ಪದಿಯಲ್ಲಿ, ಅಂದರೆ ಉದ್ದಂಡ ಷಟ್ಪದಿಯಲ್ಲಿ ರಚನೆಯಾಗಿರ್ತಕ್ಕಂಥ ಏಕೈಕ ಕಾವ್ಯ. ಇದರ ಮೊದಲ ಸಾಲಿನಲ್ಲಿ ಒಟ್ಟು ಇಪ್ಪತ್ತು ಮಾತ್ರೆಗಳಿರ್ತವೆ, ನಾಲ್ಕು ಮಾತ್ರೆಯ ಐದು ಗಣಗಳಿರುತ್ತವೆ. ಇದು ಉದ್ದಂಡ ಷಟ್ಪದಿಯ ವಿಶೇಷತೆ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ನೀವು ಷಟ್ಪದಿನ ಟಾಪಿಕಲ್ಲಿ ನೋಡಿ, ಸವಿಸ್ತಾರವಾದಂಥ ಮಾಹಿತಿಯನ್ನು ಒಳಗೊಂಡಿದೆ ಅಂತ ಹೇಳ್ತಾ ಮುಂದೆ ಹೋಗೋಣ ಸ್ನೇಹಿತರೆ. ಕೃತಿಗಳು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಹರಿಶ್ಚಂದ್ರ ಕಾವ್ಯ, ಸೋಮನಾಥ ಚಾರಿತ್ರ, ಸಿದ್ದರಾಮ ಚಾರಿತ್ರ, ವೀರೇಶ ಚರಿತೆ, ಶರಭ ಚಾರಿತ್ಯ, ಹರಿಹರ ಮಹತ್ವ ಅಂತಕ್ಕಂಥದ್ದು. ನೆಕ್ಸ್ಟು ಹರಿಶ್ಚಂದ್ರ ಕಾವ್ಯ, ಇದು ತುಂಬ ಪ್ರಮುಖವಾಗಿರ್ತಕ್ಕಂಥ ಒಂದು ಕಾವ್ಯವಾಗಿರೋದ್ರಿಂದ ಇದರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿಯನ್ನು ತಿಳ್ಕೊಳ್ತಾ ಹೋಗೋಣ. ಇದ್ರ ಮೇಲೂ ಕೂಡ ಸಾಕಷ್ಟು ಪ್ರಶ್ನೆಯನ್ನು ಕೇಳಿದ್ದಾರೆ. ಇದು ವಾರ್ಧಕ ಷಟ್ಪದಿಯಲ್ಲಿ ರಚನೆಯಾಗಿದೆ, ನಿಮಗೆಲ್ರಿಗೂ ಗೊತ್ತು. ಇದು ಲೌಕಿಕ ಸಂಪ್ರದಾಯದ ಅತ್ಯುತ್ತಮ ಕೃತಿಯಾಗಿದೆ. ಪ್ರೇರಣೆ ಪಡೆದ ಕೃತಿ ಯಾವುದು ಅಂತಂದರೆ ಹರಿಶ್ಚಂದ್ರ ಕಾವ್ಯ ರಚನೆ ಮಾಡೋದಕ್ಕೆ ಚಂಡಕೌಶಿಕ ನಾಟಕ, ಸಂಸ್ಕೃತದಲ್ಲಿ ಚಂಡಕೌಶಿಕ ನಾಟಕ ಅಂತಿದೆ, ಅದರಿಂದ ಪ್ರೇರಣೆಯನ್ನು ಪಡ್ಕೊಂಡು ಈ ಹರಿಶ್ಚಂದ್ರ ಕಾವ್ಯ ರಚನೆಯಾಗಿದೆ. ಈ ಕೃತಿಯ ವಿಶೇಷತೆ ಏನು ಅಂದರೆ ಕಲಾವಂತಿಕೆಯಿಂದ ಚಿತ್ರಿತವಾಗಿದೆ. ಈ ಹರಿಶ್ಚಂದ್ರ ಫಿಲಮನ್ನು ನೋಡಿದ್ರೆ ಸತ್ಯ ಹರಿಶ್ಚಂದ್ರ ನಿಮಗೆ ಗೊತ್ತಾಗುತ್ತೆ. ಜೊತೆಗೆ ಈ ಕಥೆಯನ್ನು ಓದಿದ್ರೆ ಕೂಡ ನಿಮ್ಗೆ ಗೊತ್ತಾಗುತ್ತೆ ಹೇಗೆ ಹೇಗೆ ತುಂಬ ಕಲಾವಂತಿಕೆಯಿಂದ ಚಿತ್ರಿತವಾಗಿದೆ ಅಂತೇಳಿ. ಈ ಕಾವ್ಯದಲ್ಲಿ ಚಂದ್ರಮತಿಯ ಪುತ್ರ ವಿಲಾಪವಿದೆ. ಅಂದರೆ ಚಂದ್ರಮತಿ ತನ್ನ ಮಗನನ್ನು ಕಳ್ಕೊಂಡು ಯಾವ ರೀತಿ ರೋದನೆಯನ್ನು ಮಾಡ್ತಾಳೆ, ಜೊತೆಗೆ ಹರಿಶ್ಚಂದ್ರ ಸತ್ಯಕ್ಕಾಗಿ ತನ್ನ ರಾಜ್ಯವನ್ನೆಲ್ಲ ತ್ಯಾಗ ಮಾಡುವಂಥ ಒಂದು ಸನ್ನಿವೇಶ ಬರುತ್ತೆ ನೋಡಿ ನೀವು ಅಲ್ಲಿ. ಸತ್ಯಸಂಧತೆಗೆ ಈ ಕಾವ್ಯ ಅತ್ಯುತ್ತಮ ಉದಾಹರಣೆಯಾಗಿದೆ. ನಮ್ಮ ಗಾಂಧೀಜಿಯವರು ಕೂಡ ಈ ಕೃತಿಯಿಂದ ಪ್ರೇರಣೆಯನ್ನು ಪಡೆದಿದ್ದಂಥದ್ದು ಉದಾಹರಣೆಗಳಿದ್ದಾವೆ. ಹಾಗಾಗಿ ಸತ್ಯಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಸತ್ಯ ಹರಿಶ್ಚಂದ್ರ ಅಂತ ನಮಗೆಲ್ಲ ತುಂಬ ಚೆನ್ನಾಗಿ ಗೊತ್ತೇ ಇದೆ.
ಈ ಕಾವ್ಯದ ಕುರಿತು ಪರರೊಡವೆಯಂ ಕೊಂಡು ಕೃತಿಯ ಪೇಳದ ಭಾಷೆ, ಅಂದರೆ ಬೇರೆಯವರಿಂದ ಯಾವುದೇ ರೀತಿಯ ಇದನ್ನು ತಗೊಳ್ಳದಲ್ಲೇ, ಎರವಲನ್ನು ಪಡೆದಲ್ಲೇ ಸ್ವತಂತ್ರವಾಗಿ ರಚನೆ ಮಾಡಿದ್ದೀನಿ ಈ ಕೃತಿಯನ್ನು ಅಂತೇಳಿ ರಾಘವಾಂಕ ಹೇಳ್ಕೊಂಡಿದ್ದಾರೆ. ಹೊಸ ಕಾವ್ಯ ಕನ್ನಿಕೆ ಅಂದರೆ ಇದು ಹೊಸ ಕಾವ್ಯದ ಒಂದು ಕನ್ನಿಕೆ ಅಂತೇಳಿ ಕರೆದಿದ್ದಾರೆ. ಹಾಗಾಗಿ ಇದು ತುಂಬ ಪ್ರಮುಖವಾಗಿರ್ತಕ್ಕಂಥ ವಿಚಾರ. ಯಾವ ಕಾವ್ಯವನ್ನು ಕುರಿತು ಈ ಹೇಳಿಕೆಯನ್ನು ಹೇಳಿದ್ದಾರೆ ಅಂತ ಕೇಳೋ ಸಾಧ್ಯತೆ ಇರುತ್ತೆ. ಪರರೊಡವೆಯಂ ಕೊಂಡು ಕೃತಿಯ ಪೇಳದ ಭಾಷೆ ಅಂದರೆ ಬೇರೆ ಯಾರ ಒಡವೆಯನ್ನು, ಇವಾಗ ಆದಿಪುರಾಣ, ವಿಕ್ರಮಾರ್ಜುನ ವಿಜಯ ಈ ಥರದವೆಲ್ಲ ಬೇರೆಯವರ ಎರವಲನ್ನು ಪಡ್ಕೊಂಡಿರ್ತವೆ. ಆದರೆ ಇದು ಸ್ವಯಂ ಪ್ರೇರಿತವಾಗಿ ಸ್ವತಂತ್ರವಾಗಿ ರಚನೆಯಾಗಿರ್ತಕ್ಕಂಥ ಕಾವ್ಯ ಜೊತೆಗೆ ಭಾಷೆ ಅಂತ ಹೇಳ್ತಾ ಹೊಸ ಕಾವ್ಯ ಕನ್ನಿಕೆ ಅಂತಲೂ ಕೂಡ ಇದನ್ನು ಏನು ಮಾಡಿದ್ದಾರೆ ರಾಘವಾಂಕ ಕರೆದಿದ್ದಾರೆ ಅಂತ ಹೇಳ್ತಾ ಸ್ನೇಹಿತರೆ, ಈ ಕಾವ್ಯದಲ್ಲಿ ಒಂದಷ್ಟು ಪಾತ್ರಗಳು ಬರುತ್ತೆ. ಹರಿಶ್ಚಂದ್ರ, ಚಂದ್ರಮತಿ, ಲೋಹಿತಾಶ್ವ, ವಿಶ್ವಾಮಿತ್ರ, ನಕ್ಷತ್ರಿಕ, ಚಂಡಾಲ ಮತ್ತು ಹೊಲತಿಯರು ಅಂತೇಳಿ. ಹರಿಶ್ಚಂದ್ರ ಕಥೆಯ ನಾಯಕನಾಗಿರ್ತಾನೆ, ಚಂದ್ರಮತಿ ಆತನ ಹೆಂಡತಿ, ಲೋಹಿತಾಶ್ವ ಹರಿಶ್ಚಂದ್ರನ ಮಗ. ಈ ಒಂದು ಸಂದರ್ಭದಲ್ಲಿ ದೇವಾನ ದೇವತೆಗಳು ಋಷಿಮುನಿಗಳು ಇರುವಂಥ ಎಲ್ಲ ಸಂದರ್ಭಗಳಲ್ಲಿ ಏನಾಗುತ್ತೆ, ಹರಿಶ್ಚಂದ್ರನ ಶ್ರೇಷ್ಠ ಅಂತೇಳಿ ಹೊಗಳ್ತಾರೆ. ಹಾಗಾಗಿ ವಶಿಷ್ಠರಿಗೂ ಮತ್ತು ವಿಶ್ವಾಮಿತ್ರರಿಗೂ ಏನಾಗುತ್ತೆ, ಅವನೇನು ಒಬ್ಬ ನರ ಮನುಷ್ಯ, ಅವನು ಅಷ್ಟೊಂದು ಶ್ರೇಷ್ಠನಾಗೋದಕ್ಕೆ ಹೇಗೆ ಸಾಧ್ಯ ಅಂತ ವಿಶ್ವಾಮಿತ್ರರು ಪ್ರಶ್ನೆ ಮಾಡಿದಾಗ, ನೀವು ಬೇಕಾದರೆ ಆತನನ್ನು ಪರೀಕ್ಷೆ ಮಾಡಿ, ಆತನೇ ಯೋಗ್ಯವಾದ ವ್ಯಕ್ತಿ ಅಂತೇಳಿ ಅವರು ವಾದವನ್ನು ಮಾಡ್ತಾರೆ. ಇಲ್ಲ, ಅವನನ್ನು ನಾನು ಭಂಗ ಮಾಡ್ತೀನಿ ಅಂತೇಳಿ ವಿಶ್ವಾಮಿತ್ರರು ಪಣ ತೊಟ್ಟು ಬರ್ತಾರೆ. ಹೀಗೆ ಕಾರಣಾಂತರಗಳಿಂದ ಒಂದು ಆನೆಯ ಮೇಲೆ ನಿಂತು ಒಂದು ಕವಣೆಯನ್ನು ಬೀಸಿ ಅಷ್ಟು ಸಂಪತ್ತನ್ನು ಕೊಡು ಅಂತ ಕೇಳ್ತಾರೆ. ಆ ಒಂದು ಇದಕ್ಕೆ ಆ ಸಂಪತ್ತನ್ನು ಸಾಲವನ್ನು ತೀರಿಸೋದಕ್ಕೆ ಹರಿಶ್ಚಂದ್ರ ಏನು ಮಾಡ್ತಾರೆ, ರಾಜ್ಯವನ್ನೆಲ್ಲ ಮಾರ್ತಾರೆ, ತನ್ನ ಹೆಂಡತಿ ಮಕ್ಕಳನ್ನು ಕೂಡ ಮಾರ್ತಾರೆ. ಮಶಾಣದಲ್ಲಿ ಏನು ಮಾಡ್ತಾರೆ, ಕಾವಲುಗಾರನಾಗಿ ಕೆಲಸವನ್ನು ಮಾಡುವಂಥ ಪ್ರಮೇಯ. ಆಗ ಚಂದ್ರಮತಿಯನ್ನು ಕೂಡ ಮಾರಿರ್ತಾರಲ್ಲ, ಲೋಹಿತಾಶ್ವನಿಗೆ ಹಾವು ಕಚ್ಚಿ ಆತ ಸತ್ತೋಗ್ತಾನೆ. ಸತ್ತಂಥ ಸಂದರ್ಭದಲ್ಲಿ ಅವನನ್ನು ಮಶಾಣದಲ್ಲಿ ಉಳೋದಕ್ಕೆ ಬಂದಂಥ ಸಂದರ್ಭದಲ್ಲಿ ಈ ಚಂಡಾಲ ಅದಕ್ಕೆ ಅವಕಾಶ, ಸಾರಿ ಹರಿಶ್ಚಂದ್ರ ಆ ಮಶಾಣವನ್ನು ಕಾಯ್ತಾ ಇರ್ತಾನೆ. ಆ ಸಂದರ್ಭದಲ್ಲಿ ಅವನಿಗೆ ಅವಕಾಶವನ್ನು ಕೊಡೋದಿಲ್ಲ. ಆ ಒಂದು ಸಂದರ್ಭದಲ್ಲಿ ಈಕೆ ಆ ಮಶಾಣದ ಸುಂಕವನ್ನು ಕಟ್ಟೋದಕ್ಕೋಸ್ಕರ ಸಾಕಷ್ಟು ಪ್ರಯತ್ನವನ್ನು ಪಡ್ತಾರೆ. ಕೊನೆಗೆ ಹರಿಶ್ಚಂದ್ರ, ನಿನ್ನ ಮಾಂಗಲ್ಯವನ್ನು ಅಡ ಇಟ್ಟಾದರೂ ಏನು ಮಾಡು, ಈ ತೆರಿಗೆಯನ್ನು ಕಟ್ಟು ಅಂತ ಹೇಳಿದಾಗ, ನನ್ನ ಈ ಮಾಂಗಲ್ಯ ಕಾಣೋದು ನನ್ನ ಪತಿಗೆ ಮಾತ್ರ ಅಂತೇಳಿ ಆಕೆಗೆ ಜ್ಞಾನೋದಯ ಆಗುತ್ತೆ. ಆಕೆಯ ಕುತ್ತಿಗೆಯನ್ನು ಕತ್ತರಿಸುವಂಥ ಒಂದು ಪ್ರಸಂಗ, ಈ ಥರ ಏನೇನೋ ಒಂದಷ್ಟು ಬರುತ್ತೆ. ಜೊತೆಗೆ ಚಂಡಾಲ ಅಂತಕ್ಕಂಥವನು ಬರುವಂಥ ಪಾತ್ರ, ಹೊಲತಿಯರು ಅಂತಕ್ಕಂಥದ್ದು ಕೂಡ ಇಲ್ಲಿ ಒಂದಷ್ಟು ಪಾತ್ರಗಳು ಬರ್ತವೆ. ಇದು ಒಂದು ಕಥಾ ಸನ್ನಿವೇಶ ಆಗಿರುತ್ತೆ ಸ್ನೇಹಿತರೆ. ಹಾಗಾಗಿ ನೋಡ್ಕೊಳ್ಳಿ, ನಿಮಗೆಲ್ಲ ಹರಿಶ್ಚಂದ್ರ ಕಾವ್ಯ ಗೊತ್ತಿದೆ ಅಂತ ಹೇಳ್ತಾ, ಜೊತೆಗೆ ಈ ಕಾವ್ಯದಲ್ಲಿ ಬರ್ತಕ್ಕಂಥ ಒಂದಷ್ಟು ಪದ್ಯದ ಸಾಲುಗಳನ್ನ ನೋಡೋಣ. ಆಲ್ರೆಡಿ ಹೇಳಿದ್ದೀವಿ ವಾರ್ಧಕ ಷಟ್ಪದಿ ಅಂತೇಳಿ. ಪುರದ ಪುಣ್ಯಂ ಪುರುಷ ರೂಪಿಂದೆ ಹೋಗುತ್ತಿದೆ, ಪರಿಜನದ ಭಾಗ್ಯವಡ ಪರಿಜನದ ಭಾಗ್ಯವಡವಿಗೆ ನಡೆಯುತ್ತಿದೆ, ಸಪ್ತ ಶರದಿ ಪರಿವೃತ ದರಿಯ ಸಿರಿಯ ಸೊಬಗ್ಗಾಜ್ಞಾತವಾಸಕ್ಕೆ ಹೋಗುತ್ತಿದೆ ಕೋ ಅಂತ ಹೇಳಿ ಒಂದು ಮೂರು ಲೈನನ್ನು ಇಲ್ಲಿ ಕೊಡುವಂಥ ಪ್ರಯತ್ನ. ಈ ಒಂದು ಪದ್ಯದ ಮೇಲೆ ಸಾಕಷ್ಟು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಈ ಪುರದ ಪುಣ್ಯಂ ಪುರುಷ ರೂಪಿಂದ ಹೋಗುತ್ತಿದೆ ಅಂತೇಳಿ ಈ ವಾಕ್ಯವನ್ನು ಕೊಟ್ಟು ಇದು ಯಾವ ಅಲಂಕಾರದಲ್ಲಿದೆ ಅಂತಲೂ ಕೂಡ ಕೇಳಿರುವಂಥ ಉದಾಹರಣೆಗಳಿದ್ದಾವೆ. ಹಾಗಾಗಿ ಇದು ರೂಪಕ ಅಲಂಕಾರದಲ್ಲಿದೆ, ಇದನ್ನೊಂದನ್ನು ನೆನ್ಪಿಟ್ಕೊಳ್ಳಿ. ಇದು ಬಂದು ಹರಿಶ್ಚಂದ್ರ ಕಾವ್ಯದ ಸಾಲುಗಳಾಗಿದ್ದಾವೆ. ಜೊತೆಗೆ ಬಿಸುಡದಿರು ಬಿಸುಡದಿರು ಬೇಡ ಬೇಡ ಅಕಟಕಟ ಅಂತೇಳಿ ಇಲ್ಲಿ ಹರಿಶ್ಚಂದ್ರ ಲೋಹಿತಾಶ್ವನ ಕಾಲನ್ನು ಹಿಡಿದು ಅವನ ಶವವನ್ನು ಆಚೆ ಬಿಸಾ ಬಿಸಾಕುವಂಥ ಪ್ರಯತ್ನ ನಡೆಯುತ್ತೆ. ಆ ಒಂದು ಸಂದರ್ಭದಲ್ಲಿ ಚಂದ್ರಮತಿ ಬೇಡ್ಕೊಳ್ತಾಳೆ, ಬಿಸುಡದಿರು ಬಿಸುಡದಿರು ಬೇಡ ಬೇಡ ಅಕಟಕಟ ಅಂತೇಳಿ ಬೇಡ್ಕೊಂಡು ನಾನು ಏನಾದರೂ ಮಾಡಿ ಈ ಮಶಾಣದ ತೆರಿಗೆಯನ್ನು ಕಟ್ತೀನಿ, ಅನಂತರ ಮಗನನ್ನು ಸುಡೋದಿಕ್ಕೆ ಅಂತ್ಯ ಸಂಸ್ಕಾರಕ್ಕೆ ಅವಕಾಶ ಕೊಡುವಂಥ ಸಂದರ್ಭದಲ್ಲಿ ಈ ಮಾತುಗಳಿಂದ ಆತನನ್ನು ಬೇಡ್ಕೊಳ್ತಾಳೆ. ಹೀಗೆ ತುಂಬ ಅದ್ಭುತವಾಗಿದೆ ಹರಿಶ್ಚಂದ್ರ ಕಾವ್ಯ. ಅದನ್ನು ನೀವೆಲ್ಲ ಕೇಳಿರ್ತೀರಿ, ಕೇಳಿಲ್ಲ ಅಂದರೆ ಕೇಳಿ ತಿಳ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಇದಿಷ್ಟು ಪ್ರಮುಖವಾಗಿರ್ತಕ್ಕಂಥ ವಿಚಾರ. ಮುಂದೆ ಹೋಗೋಣ ಬನ್ನಿ. ಇಂದಿನ ಪರೀಕ್ಷೆಗಳಲ್ಲಿ ಏನೆಲ್ಲ ಪ್ರಶ್ನೆಗಳನ್ನ ಕೇಳಿದ್ದಾರೆ ಅಂತ ನೋಡ್ತಾ ಹೋಗೋಣ. ಉಭಯ ಕವಿ ಕಮಲರವಿ ಎಂಬ ಬಿರುದು ಇದ್ದದ್ದು ಯಾರಿಗೆ ಅಂತ ಕೇಳಿದ್ದಾರೆ. ರಾಘವಾಂಕನಿಗೆ. ಆಲ್ರೆಡಿ ಹೇಳಿದ್ದೀವಿ ಆತನಿಗಿರುವಂಥ ಬಿರುದುಗಳೆಲ್ಲ. ವಶಿಷ್ಠ ವಿಶ್ವಾಮಿತ್ರರ ಸಂವಾದವುಳ್ಳ ಪ್ರಸಿದ್ಧ ಕಾವ್ಯ ನೋಡಿ, ಆಲ್ರೆಡಿ ಹೇಳಿದ್ವಿ. ವಶಿಷ್ಠ ಮತ್ತು ವಿಶ್ವಾಮಿತ್ರರಿಗೆ ಏನಾಗುತ್ತೆ, ಹರಿಶ್ಚಂದ್ರನ ವಿಚಾರದಲ್ಲಿ ವಾಗ್ವಾದ ಸಂವಾದ ಸ್ಟಾರ್ಟ್ ಆಗುತ್ತೆ. ವಶಿಷ್ಠರು ಹರಿಶ್ಚಂದ್ರ ಸವ್ಯಶ್ರೇಷ್ಠ ಅಂತ ಹೇಳ್ತಾರೆ, ಸರ್ವಶ್ರೇಷ್ಠ ಅಂತೇಳಿ. ವಿಶ್ವಾಮಿತ್ರ ಆತನ ಒಂದು ಶ್ರೇಷ್ಠತೆಯನ್ನು ಭಂಗ ಮಾಡ್ತೀನಿ ಅಂತ ಹೇಳ್ತಾರೆ. ಅದು ಬಂದಿರತಕ್ಕಂಥದ್ದು ಹರಿಶ್ಚಂದ್ರ ಕಾವ್ಯದಲ್ಲಿ. ಮನುಜರ ಮೇಲೆ ಕಾವ್ಯ ರಚಿಸಿ ಸೋದರ ಮಾವನಿಂದ ಹಲ್ಲು ಮುರಿಸಿಕೊಂಡ ಕವಿ ಯಾರು ಅಂತೇಳಿ ಪ್ರಶ್ನೆ ಬಂದಿದೆ ಸ್ನೇಹಿತರೆ, ರಾಘವಾಂಕ. ಏನಾಗಿರುತ್ತೆ ಅಂದರೆ ಇಲ್ಲಿ ಸೋದರ ಮಾವ ಅಂದರೆ ಹರಿಹರ. ಇದಕ್ಕೆ ಮುಂಚೆ ಏನಾಗಿತ್ತು, ಎಲ್ಲ ಕವಿಗಳು ಹಿಂದೆ ಬಂದಂಥವರೆಲ್ಲ ಏನು ಮಾಡಿದ್ರು, ದೇವಾನುದೇವತೆಗಳ ಮೇಲೆ ಕಾವ್ಯವನ್ನು ರಚನೆ ಮಾಡ್ತಾಯಿದ್ರು. ಒಬ್ಬ ಮನುಷ್ಯನ ಮೇಲೆ ಕಾವ್ಯವನ್ನು ರಚನೆ ಮಾಡಿಬಿಟ್ಟಿದ್ದಿ ಅಂತೇಳಿ ಅವರ ಮಾವನಾದಂಥ ಹರಿಹರನಿಂದ ರಾಘವಾಂಕ ಹಲ್ಲನ್ನು ಮುರಿಸ್ಕೊಳ್ತಾರೆ. ಅವರು ಕಪಾಳ ಮೋಕ್ಷ ಮಾಡಿದಂಥ ಸಂದರ್ಭದಲ್ಲಿ ಹಲ್ಲನ್ನು ಮುರ್ಕೊತಾರೆ ರಾಘವಾಂಕ ಅಂತಕ್ಕಂಥದ್ದು ಕೂಡ ಒಂದು ವಿಚಾರ. ಇದನ್ನು ಕೂಡ ಕೇಳಿದ್ದಾರೆ, ನೆನ್ಪಿಟ್ಕೊಳ್ಳಿ. ಹೊಂದಿಸಿ ಬರೆಯಿರಿ ಒಂದಷ್ಟು ಪ್ರಶ್ನೆಗಳೇ ಕೇಳಿದ್ದಾರೆ ಸ್ನೇಹಿತರೆ, ನೋಡ್ಕೊಳ್ಳಿ. ಉಂಡು ಪವಾಸಿ ಬಳಸಿ ಬ್ರಹ್ಮಚಾರಿ ಅಂತಕ್ಕಂಥದ್ದು ರತ್ನಾಕರ ವರ್ಣೀಯ ಸಾಲುಗಳಿಂದ ಆಯ್ದಿರುವಂಥದ್ದು. ಕೋಣ ನೆರಡು ನೆರಡು ಹೊರೆ ಗಿಳಿವಿಂಗೆ ಮಿತ್ತು ಅಂತಕ್ಕಂಥದ್ದು ರಾಘವಾಂಕ ಬರೆದಿರ್ತಕ್ಕಂಥ ಕಾವ್ಯದಲ್ಲಿ ಸಿಗುವಂಥ ಹೇಳಿಕೆಗಳಾಗಿದ್ದಾವೆ. ಸೊಡೆಯಪ್ಪು ಸೊಡೆಯಲಪ್ಪುದು ಕಾಣ ಮಹಾಜಿ ರಂಗದೋಳ್ ಮಹಾಜಿ ರಂಗೋಳ್ ಅಂತಕ್ಕಂಥದ್ದು ಪಂಪನ ಕಾವ್ಯದಲ್ಲಿ ಬರುವಂಥದ್ದು. ತಲ್ಲಣಿಸದಿರು ಕಂಡ್ಯ ತಾಳು ಮನವೇ ಕನಕದಾಸ, ಇದು ಇತ್ತೀಚಿನ ಪರೀಕ್ಷೆಗಳಲ್ಲಿ ಬಂದಿರುವಂಥ ಪ್ರಶ್ನೆ ಕೂಡ ಆಗಿದೆ ಸ್ನೇಹಿತರೆ. ಇಲ್ಲಿ ನಮಗೆ ಬೇಕಾಗಿರೋದು ಯಾವುದು ಅದನ್ನು ಮಾತ್ರ ರಾಘವಾಂಕನಿಗೆ ಸಂಬಂಧಪಟ್ಟಿದ್ದನ್ನು ನೋಡ್ಕೊಳ್ಳಿ. ಕಲರಲ್ಲಿ ಮ್ಯಾಚ್ ಮಾಡಿದ್ದೀವಿ, ನೋಡ್ಕೊಳ್ಳಿ. ಷಟ್ಪದಿಯ ಬ್ರಹ್ಮ ಎಂದು ಯಾರನ್ನು ಕರೀತಾರೆ ನಿಮಗೆ ಗೊತ್ತೇ ಇದೆ, ರಾಘವಾಂಕ. ಷಟ್ಪದಿಯ ಷಟ್ಪದಿಯಲ್ಲಿ ಮೊದಲು ಕಾವ್ಯ ಬರೆದವರು ಯಾರು ಅಂದರೆ ರಾಘವಾಂಕ. ಉದ್ದಂಡ ಷಟ್ಪದಿ ಎಂಬುದು ಈ ಕಾವ್ಯದಲ್ಲಿ ಬಳಕೆಯಲ್ಲಿದೆ ಅಂದರೆ ವೀರೇಶ ಚರಿತೆಯಲ್ಲಿ ಬಳಕೆಯಲ್ಲಿದೆ ಸ್ನೇಹಿತರೆ. ಜೊತೆಗೆ ಇನ್ನು ಮುಂದೆ ಒಂದಷ್ಟು ಪ್ರಶ್ನೆಗಳಿದ್ದಾವೆ. ಜೊತೆಗೆ ಈತ ರಾಘವಾಂಕ ಹೇಗೆ ರಗಳೆಯ ರೂಪದಲ್ಲಿ ಕಾವ್ಯವನ್ನು ಹೊಸ ರೂಪದಲ್ಲಿ ಕಾವ್ಯವನ್ನು ಬರೆಯೋದಕ್ಕೆ ಪ್ರಯತ್ನ ಪಟ್ಟನೋ, ಹಾಗೆ ಇಲ್ಲಿ ಷಟ್ಪದಿಯ ಮುಖಾಂತರ ಕಾವ್ಯವನ್ನು ಬರೆಯುವಂಥ ಪ್ರಯತ್ನವನ್ನು ಮಾಡಿದಂಥವನು ರಾಘವಾಂಕ ಅಂತ ಹೇಳ್ತಾ ಸ್ನೇಹಿತರೆ ಮುಂದೆ ಹೋಗೋಣ. ಇವರು ಹದಿಮೂರನೇ ಶತಮಾನದ ಕನ್ನಡದ ಕವಿಗಳು ಅಂತೇಳಿ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಯಾರ್ಯಾರು ಅಂತೇಳಿ ಜನ್ನ ಮತ್ತು ಆಂಡಯ್ಯ, ರಾಘವಾಂಕ ಮತ್ತು ನೇಮಿಚಂದ್ರ. ಇಲ್ಲಿ ಆಪ್ಷನ್ ಕೂಡ ಕೊಟ್ಟಿರ್ತಾರೆ. ಎರಡು ಮತ್ತು ನಾಲ್ಕನೇದು ಸರಿಯಾದಂಥ ಉತ್ತರ ಆಗಿರುತ್ತೆ. ಇಲ್ಲಿ ರಾಘವಾಂಕ ಕೂಡ ಆಗಿರೋದ್ರಿಂದ ಪ್ರಶ್ನೆಯನ್ನು ಕೊಡೋ ಪ್ರಯತ್ನ. ಜನ್ನ, ಆಂಡಯ್ಯ, ರಾಘವಾಂಕ, ನೇಮಿಚಂದ್ರ ಇವರೆಲ್ಲ ಹನ್ನೆರಡನೇ ಹದಿಮೂರನೇ ಶತಮಾನದಲ್ಲಿದ್ದಂತಹ ನಡುಗನ್ನಡದ ಕವಿಗಳಾಗಿರ್ತಾರೆ. ಇನ್ನು ಮತ್ತೊಂದು ವಂದಿಸಿ ಬರೀರಿ ಕೇಳಿದರೆ, ತಿರುಕೊಳವಿ ನಾಚಿ ಪ್ರಸಂಗ ಬರೆದು ರಾಜಶೇಖರ ವಿಲಾಸದಲ್ಲಿ, ನೀಲಾಂಜನೇಯ ನೃತ್ಯ ಪ್ರಸಂಗ ಬರುವಂಥದ್ದು ಆದಿಪುರಾಣದಲ್ಲಿ ನಿಮಗೆ ಗೊತ್ತೇ ಇದೆ. ಚಂದ್ರಮತಿ ಪ್ರಲಾಪ ಅಂದರೆ ಚಂದ್ರಮತಿ ಮಗನಿಗೋಸ್ಕರ ಅಳ್ತಾಳಲ್ಲ, ಅದೇ ಪ್ರಲಾಪ ಬರೋದು ಹರಿಶ್ಚಂದ್ರ ಕಾವ್ಯದಲ್ಲಿ. ಸೀತಾಪಹರಣ ಬರೋದು ಪಂಪ ರಾಮಾಯಣದಲ್ಲಿ. ಈ ಥರ ಪ್ರಶ್ನೆಗಳು ಕೂಡ ಬರ್ತವೆ ಸ್ನೇಹಿತರೆ. ಹಾಗಾಗಿ ಕಲರ್ ಕಲರಲ್ಲಿ ಮ್ಯಾಚ್ ಮಾಡಿದ್ದೀವಿ, ನೋಡ್ಕೊಳ್ಳಿ ಅಂತ ಹೇಳ್ತಾ ಮುಂದೆ ಹೋಗೋಣ ಬನ್ನಿ. ನೆರೆ ಪಂಚೇಂದ್ರಿಯಗಳೋಳ್ ನಾಲ್ಕ ನಾಲ್ಕದಮ ಒಂದಧಿಕವೇ ಈ ಸಾಲು ಉಲ್ಲೇಖವಾಗಿರುವ ಕಾವ್ಯ ಯಾವುದು ಅಂತಂದರೆ ಹರಿಶ್ಚಂದ್ರ ಕಾವ್ಯ. ನೋಡಿ, ಈ ಥರ ಕಾವ್ಯದ ಸಾಲುಗಳನ್ನ ಕೊಟ್ಬಿಟ್ಟು ಕೂಡ ಪ್ರಶ್ನೆಗಳನ್ನ ಕೇಳುವಂಥ ಸಾಧ್ಯತೆ ಇರುತ್ತೆ ಸ್ನೇಹಿತರೆ, ನೋಡ್ಕೊಳ್ಳಿ. ರಾಘವಾಂಕ ಯಾವ ಸಾಹಿತ್ಯ ಪ್ರಕಾರದ ಕವಿ ಅಂತಂದರೆ ಷಟ್ಪದಿ ಸಾಹಿತ್ಯ ಪ್ರಕಾರದ ಕವಿ. ಮತ್ತೊಂದು ವಂದಿಸಿ ಬರೀರಿ ಕೇಳಿದರೆ ನಾಗವರ್ಮ ಕರ್ನಾಟಕ ಕಾದಂಬರಿ, ರಾಘವಾಂಕ ಸೋಮನಾಥ ಚರಿತೆ, ಚೆನ್ನಾಗಿ ನೆನಪಿಟ್ಕೊಳ್ಳಿ. ಮುದ್ದಣ್ಣ ಅದ್ಭುತ ರಾಮಾಯಣ, ನಾಗಚಂದ್ರ ರಾಮಚಂದ್ರ ಚರಿತ ಪುರಾಣ. ಈ ರೀತಿ ಕೂಡ ಏನು ಮಾಡ್ತಾರೆ, ಕೃತಿಗಳನ್ನ ಕೊಟ್ಟು ಮ್ಯಾಚ್ ಮಾಡೋದಕ್ಕೆ ಹೇಳ್ತಾರೆ ಸ್ನೇಹಿತರೆ, ನೆನಪಿಟ್ಕೊಳ್ಳಿ. ಇದಿಷ್ಟು ಕೂಡ ಇಂದಿನ ಪರೀಕ್ಷೆಗಳಲ್ಲಿ ಕೇಳಿರುವಂಥ ಪ್ರಶ್ನೆಗಳು ಸ್ನೇಹಿತರೆ. ಇಂದಿನ ತರಗತಿಗೆ ವಿದಾಯ ಹೇಳುವ ಮುನ್ನ ಪರೀಕ್ಷಾ ದೃಷ್ಟಿಯಿಂದ ಹೆಚ್ಚು ಉಪಯುಕ್ತ ಮಾಹಿತಿಯನ್ನು ಒಳಗೊಂಡಿದೆ ಅಂತ ಹೇಳ್ತಾ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ವಿಡಿಯೋಗಳನ್ನ ನೋಡಿ ಅಂತ ಹೇಳ್ತಾ, ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾವು ಯಾವುದೇ ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತಾ ಸ್ನೇಹಿತರೆ, ಎಲ್ರಿಗೂ ಕೂಡ ಧನ್ಯವಾದಗಳು.